ಸೂತಕ ನನ್ನ ವಿಧಿಯ ನಾಟಕ.
ಎಷ್ಟೇ ಪ್ರಯತ್ನ ಪಟ್ಟರು ನನ್ನ ಹೃದಯದಲ್ಲಿ ಜ್ಯೋತಿಯನ್ನು ಮರೆಯಲು ಸಾಧ್ಯನೇ ಆಗ್ತಾ ಇಲ್ಲ. ಪ್ರತಿ ಕ್ಷಣಕ್ಕೂ ಜ್ಯೋತಿಯ ನೆನಪಿನಲ್ಲಿ ಕೊರಗಿ ಕೊರಗಿ ಸಾಯುವಂತಾಗ್ತಿದೆ ಈ ನನ್ನ ಜೀವನ. ಜ್ಯೋತಿ ಪ್ರತಿ ಪೇಟೆಯಲ್ಲೂ ನೀನೇ ನನ್ನ ಉಸಿರು, ನೀನೇ ನನ್ನ ಸರ್ವಸ್ವ, ನೀನೇ ನನ್ನ ಜೀವ ಅಂತ ಇರೋ ಜ್ಯೋತಿ ಇಂದು ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋದ್ಲು. ಜ್ಯೋತಿ, ನೀನಿರದ ಈ ಶೂನ್ಯ ಲೋಕದಲ್ಲಿ ನನ್ನ ಹತ್ರ ಬಾಳ್ಲಿಕ್ಕಾಗ್ತಾ ಇಲ್ವೇ, ನನ್ನ ಹತ್ರ ಬಾಳ್ಲಾಗ್ತಾ ಇಲ್ಲ. ಜ್ಯೋತಿ, ನನ್ನ ನಿನ್ನ ಪ್ರೀತಿಗೆ ಈ ಕ್ರೂರ ವಿಧಿ, ಈ ಕ್ರೂರ ಸಮಾಜ ಒಂದಾಗಲು ಬಿಡಲೇ ಇಲ್ಲ. ಈ ವಿಧಿ ನಮ್ಮಿಬ್ಬರನ್ನು ಒಂದಾಗ್ಲಿಕ್ಕೆ ಬಿಡ್ಲೇ ಇಲ್ಲ. ಈ ಕ್ರೂರ ವಿಧಿಗೆ, ಈ ಸಮಾಜಕ್ಕೆ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ.
ವಿಧಿವರ ಘೋರ ಪ್ರೇಮಿಗಳು
ಓ ಮಿಸ್ಟರ್, ನಿಮ್ಮ ಪ್ರಾರಬ್ಧಕ್ಕೆ ಈ ಸಮಾಜವನ್ನ ಯಾಕೆ ದೂಷಿಸುತ್ತಿರುವಿರಿ?
ಹೇ ಪ್ರಕಾಶ್, ಪ್ರಕಾಶ್,
ಕಿರಣ್, ಕಿರಣ್, ನಿನಗ್ ಬಿಡುಗಡೆ ಐತೆ, ನಿನಗ್ ಬಿಡುಗಡೆ ಐತೆ ಕಿರಣ್. ಎಷ್ಟು ಸಂತೋಷ ಆಗ್ತಿದೆ ಕಿರಣ್. ಕಿರಣ್,
ಪ್ರಕಾಶ್, ನನಗೆ ಬಿಡುಗಡೆ ಆಯ್ತು, ನನಗೆ ಬಿಡುಗಡೆ ಆಯ್ತು. ಜೈಲಿನಲ್ಲಿ 10 ವರ್ಷ ಕಳೆಯಬೇಕಾಗಿದ್ದ ನಾನು ನನ್ನ ಗುಣನಡತೆಗಳನ್ನೆಲ್ಲ ನೋಡಿ ನಾನು 5 ವರ್ಷಕ್ಕೆ ನನ್ನನ್ನು ಬಿಡುಗಡೆ ಮಾಡಿ ಕಳಿಸಿದ್ರು ಪ್ರಕಾಶ್. 5 ವರ್ಷಕ್ಕೆ ನನ್ನನ್ನು ಬಿಡುಗಡೆ ಮಾಡಿ ಕಳಿಸಿದ್ರು.
ಸತ್ಯಕ್ಕೆ ಎಂದಿಗೂ ಜಯವಿದೆ. ಆ ಭಗವಂತ ನಂಬಿದ ಭಕ್ತರನ್ನ ಎಂದಿಗೂ ಕೈ ಬಿಡೋದಿಲ್ಲ, ಎಂದಿಗೂ ಕೈ ಬಿಡೋದಿಲ್ಲ.
ಸತ್ಯ, ದೇವರು, ಇದೆಲ್ಲವೂ ಸತ್ಯವೇ ಆಗಿದ್ರೆ ನಿರಪರಾಧಿಯಾದ ನಾನು ಅಪರಾಧಿಯಾಗಿ ಈ ಕಾರಾಗೃಹದ ಶಿಕ್ಷೆಯನ್ನು ಏಕೆ ಅನುಭವಿಸ್ತಾ ಇದ್ದೆ ಪ್ರಶಾ? ನಾನು ಯಾಕ ಈ ಕಾರಾಗೃಹದ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದೆ? ಬಿಡು ನನ್ನ ಕತೆಗಳಲ್ಲಿ. ಹಾ ಪ್ರಕಾಶ್, ನಿನಗೆ ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗಿದೆಯಂತಲೋ? ಯಾವ ಊರಿಗೆ?
ಏನು, ನನಗ್ ಟ್ರಾನ್ಸ್ಫರ್ ಆಗಿದೆಯೇ? ಕಿರಣ್, ನಾ ಇದೇ ಊರಲ್ಲೇ ಇದ್ದೇನೆ. ನನಗ್ ಟ್ರಾನ್ಸ್ಫರ್ ಆಗಿದೆ ಅಂತ ಯಾರು ಹೇಳಿದ್ರು ನಿನ್ಗೆ?
ನಿನಗೆ ಟ್ರಾನ್ಸ್ಫರ್ ಆಗಿದೆ ಅಂತ ನನ್ನ ಸಾಗರ್ ಇದೀಗ ಹೇಳಿದನು.
ಸಾಗರ್ ಅವನೊಬ್ಬ ವಿಚಿತ್ರ ವ್ಯಕ್ತಿ ಕಣೋ. ಅಲ್ಲ, ನನ್ನ ಮದುವೆ ಆದ ಕೂಡಲೇ ನನ್ನ ಮನೆ ಬಿಟ್ಟೇ ಹೋಗ್ಬೇಕೆ ಅವನು. ವಿಚಿತ್ರ ವ್ಯಕ್ತಿ, ಆದ್ರೂ ತುಂಬಾ ಒಳ್ಳೆ ಸ್ನೇಹಿತ. ಯಾಕೆ ಹಾಗೆ ನನ್ನ ಮದುವೆ ಆದ ಕೂಡಲೇ ಬಿಟ್ಟು ಹೋದ ಅನ್ನೋದೇ ಗೊತ್ತಾಗ್ಲಿಲ್ಲ.
ಪ್ರಕಾಶ್, ನಿಮ್ಮ ಸತಿಪತಿಗಳ ಸಂಸಾರದಲ್ಲಿ ನಾನೇಕೆ ನಿಮ್ಮ ಮಧ್ಯೆ ಇರುವುದು ಅಂತ ಹೇಳಿ ಮನೆ ಬಿಟ್ಟು ಬಂದಿರಬಹುದು.
ಸತಿಪತಿಗಳ ಸಂಸಾರ, ಛೇ, ಆ ವಿಷಯವನ್ನ ಕೇಳಿ ನೀನು ಕೊರಗಬಾರದು. ಹಾ ಕಿರಣ್, ನೋಡು, ಈಗ ನಮ್ಮ ಮನೆ ಹೋಗೋಣ. ನನ್ನ ಮನೆ ದೇವತೆಯೊಂದಿಗೆ ನಿನ್ನ ಪರಿಚಯವನ್ನು ಮಾಡಿಸ್ತೇನೆ. ನಡೆ
ಇಲ್ಲ ಸಾಕ, ನಾನೆಲ್ಲಿಗೂ ಬರಲಾರೆ, ನಾನೆಲ್ಲಿಗೂ ಬರಲಾರೆ ಪ್ರಕಾಶ್.
ನಡೆ. ಹೀಗೆ ಹೇಳಿದ್ರೆ ಹೇಗೋ, ನನ್ನ ಪ್ರಾಣ ಕಾಪಾಡಿದ ಪ್ರಾಣದ ಸ್ನೇಹಿತ ನೀನು. ನೋಡು, ನೀನೇನು ಸಂಕೋಚ ಮಾಡ್ಕೋಬೇಡ. ನನ್ನ ಮನೆಗೆ ಬರ್ಬೇಕು ಅಂದ್ರೆ ಬರ್ಬೇಕಷ್ಟೇ.
ಬೇಡ ಕಣೋ.
ಏ ಬೆಪ್ಪ, ಸುಮ್ಮನೆ ಬಾ, ನಮ್ಮನೆಗೆ ಹೋಗೋಣ ಬಾ.